ನಿಮ್ಮ ದೇಹದಲ್ಲಿ ಅನಿಮಿಯಾ ಸಮಸ್ಯೆಯನ್ನ ಅಂದರೆ ಕಬ್ಬಿಣದ ಅಂಶದ ಕೊರತೆಯನ್ನ ಹೋಗಲಾಡಿಸುವ ಜೊತೆಗೆ ರಕ್ತ ಸಂಚಾರವನ್ನ ಹೆಚ್ಚು ಮಾಡುವಲ್ಲಿ ಬೆಲ್ಲ ಪ್ರಮುಖ ಪಾತ್ರ ವಹಿಸುತ್ತದೆ. ಕೆಂಪು ರಕ್ತ ಕಣಗಳನ್ನ ಉತ್ತೇಜಿಸಿ ಉಸಿರಾಟದ ತೊಂದರೆಯನ್ನ ಸರಿಪಡಿಸುತ್ತದೆ. ಆದರೆ ನಿರಂತರವಾಗಿ ಮತ್ತು ನಿಯಮಿತವಾಗಿ ಬೆಲ್ಲ ಸೇವನೆ ಮಾಡಬೇಕು. ಇನ್ನು ನಿಮ್ಮ ಶ್ವಾಸಕೋಶದ ಭಾಗದಲ್ಲಿ ಒಂದು ವೇಳೆ ಸೋಂಕು ಎದುರಾದರೆ ಅದರಿಂದ ಕೆಮ್ಮು ಜಾಸ್ತಿಯಾಗುತ್ತದೆ ಮತ್ತು ಉಸಿರಾಟದ ತೊಂದರೆ ಎದುರಾಗುತ್ತದೆ. ಇದು ಅನಂತರದಲ್ಲಿ ಕೆಮ್ಮು ಮತ್ತು ದಮ್ಮು ಸಮಸ್ಯೆಗೆ ತಿರುಗುತ್ತದೆ. ಆದರೆ ಬೆಲ್ಲವನ್ನ ಸೇವನೆ ಮಾಡುತ್ತಾ ಹೋದರೆ ಈ ರೀತಿಯ ಶ್ವಾಸಕೋಶದ ಸೋಂಕು ಹೆಚ್ಚಾಗುವ ಸಾಧ್ಯತೆ ಇರುವುದಿಲ್ಲ. ಅಷ್ಟೇ ಅಲ್ಲದೆ ಬೆಲ್ಲದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಪೊಟ್ಯಾಷಿಯಂ, ಸೋಡಿಯಂ, ಕ್ಯಾಲ್ಸಿಯಂ, ಫಾಸ್ಫರಸ್ ಜೊತೆಗೆ ಜಿಂಕ್ ಲಭ್ಯವಿದೆ. ಇದು ನಿಮ್ಮ ಆರೋಗ್ಯವನ್ನ ಉತ್ತಮವಾಗಿ ಸುಧಾರಿಸುತ್ತದೆ. ಇದರ ಜೊತೆಗೆ ಮ್ಯಾಗ್ನೀಷಿಯಂ ಅಂಶ ಇರುವುದರಿಂದ ನರನಾಡಿಗಳು ಸಹ ವಿಶ್ರಾಂತಗೊಳ್ಳುತ್ತವೆ. ವಿಶೇಷವಾಗಿ ಶ್ವಾಸಕೋಶದ ಭಾಗದ ಮಾಂಸಖಂಡಗಳಿಗೆ ಸಾಕಷ್ಟು ಬಲ ಸಿಗುತ್ತದೆ. ವಿಪರೀತ ಹೆಚ್ಚಿನ ಅಸ್ತಮಾ ಸಮಸ್ಯೆಯಿಂದ ಬಳಲುತ್ತಿರುವ ಜನರಿಗೆ ಇದು ತುಂಬಾನೇ ಒಳ್ಳೆಯದು. ಇನ್ನು ನೀವು ನಿಮ್ಮ ಆಹಾರ ಪದ್ಧತಿಯಲ್ಲಿ ಬೆಲ್ಲವನ್ನ ಸುಲಭವಾಗಿ ಬಳಸಬಹುದು. ಬೆಲ್ಲವನ್ನ ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡಿ ನೀವು ಊಟ ಮಾಡುವಾಗ ಜೊತೆಗೆ ಸ್ವಲ್ಪ ಸ್ವಲ್ಪ ತಿನ್ನಬಹುದು. ಇದರಿಂದ ಸಕ್ಕರೆ ಪದಾರ್ಥಗಳನ್ನ ತಿನ್ನಬೇಕು ಎನ್ನುವ ನಿಮ್ಮ ಬಯಕೆ ದೂರವಾಗುತ್ತದೆ. ಮಧುಮೇಹ ನಿರ್ವಹಣೆಯಾಗುವುದರ ಜೊತೆಗೆ ನಿಮ್ಮ ಉಸಿರಾಟ ಸಮಸ್ಯೆ ಕೂಡ ಬಗೆಹರಿಯುತ್ತದೆ. ನಿಮ್ಮ ಆಹಾರ ಮತ್ತು ಪಲ್ಯಗಳಲ್ಲಿ ಸಹ ತಯಾರು ಮಾಡುವಾಗ ಬೆಲ್ಲವನ್ನ ಬಳಸಬಹುದು. ಇದರಿಂದ ಹೆಚ್ಚಿನ ಪ್ರಯೋಜನಗಳು ಸಿಗುತ್ತವೆ. ಇನ್ನು ಸಾಧ್ಯವಾದಷ್ಟು ಸಾವಯವ ಬೆಲ್ಲವನ್ನ ಆಯ್ಕೆ ಮಾಡಿ. ಇದರಿಂದ ರಾಸಾಯನಿಕ ಅಂಶಗಳು ಮತ್ತು ಸಂಸ್ಕರಣೆ ಮಾಡಲು ಬಳಸಿದ ಪ್ರಿಸರ್ವೇಟಿವ್ ಅಂಶಗಳು ಇರುವುದಿಲ್ಲ. ಬೆಲ್ಲವನ್ನ ತೆಗೆದುಕೊಳ್ಳುವಾಗ ಅದರ ಬಣ್ಣ ಮತ್ತು ಅದು ಹೇಗಿದೆ ಎಂಬುದರ ಬಗ್ಗೆ ಗಮನಹರಿಸಿ. ಬೆಲ್ಲ ಸಾಧ್ಯವಾದಷ್ಟು ಮೆತ್ತಗೆ ಇದ್ದರೆ ಅದು ಶುದ್ಧವಾದ ಬೆಲ್ಲ ಎಂದರ್ಥ. ಬೆಲ್ಲ ಗಟ್ಟಿಯಾಗಿದ್ದರೆ ಅದು ದೀರ್ಘಕಾಲ ಬಾಳಿಕೆ ಬರಲಿ ಎಂದು ಅದಕ್ಕೆ ಪ್ರಿಸರ್ವೇಟಿವ್ ಹಾಕಿರುತ್ತಾರೆ. ಜೊತೆಗೆ ಬೆಲ್ಲ ಸಾಧ್ಯವಾದಷ್ಟು ಗಾಢವಾದ ಬಣ್ಣ ಹೊಂದಿರಬೇಕು. ಇಲ್ಲದಿದ್ದರೆ ಅದರಲ್ಲಿ ನೀವು ಪ್ರಿಸರ್ವೇಟಿವ್ ಕಾಣಬಹುದು. ಸಾಧ್ಯವಾದಷ್ಟು ಮಳೆಗಾಲದ ಸಂದರ್ಭದಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನ ಖರೀದಿ ಮಾಡಿ, ಏಕೆಂದರೆ ಅದು ಆಗ ತಾನೇ ಕತ್ತರಿಸಿದ ಕಬ್ಬಿನಿಂದ ತಯಾರು ಮಾಡಲಾಗಿರುತ್ತದೆ. ಮಹಿಳೆಯರಿಗೆ ಬೆಲ್ಲದಿಂದ ಅಪಾರವಾದ ಆರೋಗ್ಯ ಪ್ರಯೋಜನಗಳನ್ನ ನಿರೀಕ್ಷೆ ಮಾಡಬಹುದು. ಮುಟ್ಟಿನ ಸಂದರ್ಭದಲ್ಲಿ ಮಹಿಳೆಯರಿಗೆ ಬರುವಂತಹ ಹೊಟ್ಟೆ ನೋವು, ಮಾನಸಿಕ ಸ್ಥಿತಿ ಬದಲಾವಣೆ, ಹೊಟ್ಟೆ ಸೆಳೆತ ಇವೆಲ್ಲವೂ ಸಹ ಬೆಲ್ಲ ತಿನ್ನುವುದರಿಂದ ನಿರ್ವಹಣೆಯಾಗುತ್ತವೆ. ಆಹಾರ ತಜ್ಞರ ಪ್ರಕಾರ ಪ್ರತಿದಿನ ಯಾರು ಸಣ್ಣ ಪ್ರಮಾಣದಲ್ಲಿ ಬೆಲ್ಲ ತಿನ್ನುವ ಅಭ್ಯಾಸ ಮಾಡಿಕೊಂಡಿರುತ್ತಾರೆ ಅಂತವರಿಗೆ ದೇಹದಲ್ಲಿ ಒಳ್ಳೆಯ ಪ್ರಮಾಣದಲ್ಲಿ ಹಾರ್ಮೋನ್ಗಳು ಬಿಡುಗಡೆಯಾಗಿ ದೇಹಕ್ಕೆ ವಿಶ್ರಾಂತಿ ಸಿಗುತ್ತದೆ. ಇದರಿಂದ ರೋಗ ಲಕ್ಷಣಗಳು ಮಾಯವಾಗುತ್ತವೆ. ಹೌದು, ಬೆಲ್ಲದಲ್ಲಿ ನಮ್ಮ ದೇಹವನ್ನ ಸ್ವಚ್ಛ ಮಾಡುವ ಗುಣವಿದೆ. ಬೆಲ್ಲ ತಿನ್ನುವುದರಿಂದ ಆಂತರಿಕವಾಗಿ ಇದು ನಮ್ಮ ಶ್ವಾಸಕೋಶ, ಹೊಟ್ಟೆ, ಕರುಳು, ಉಸಿರಾಟ ನಾಳ ಎಲ್ಲವೂ ಸ್ವಚ್ಛವಾಗುತ್ತದೆ. ಯಾರು ಅತಿಯಾದ ಧೂಳಿನಿಂದ ತುಂಬಿದ ಪ್ರದೇಶದಲ್ಲಿ ವಾಸ ಮಾಡುತ್ತಾರೆ ಅಂತವರು ಬೆಲ್ಲ ಸೇವನೆ ಮಾಡುವುದು ತುಂಬಾ ಒಳ್ಳೆಯದು. ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡುವವರು ಸಹ ಬೆಲ್ಲ ತಿನ್ನುವ ಅಭ್ಯಾಸ ಇಟ್ಟುಕೊಂಡರೆ ಡಸ್ಟ್ ಅಲರ್ಜಿ ಆಗುವ ಸಾಧ್ಯತೆ ಇರುವುದಿಲ್ಲ. ಇನ್ನು ಯಾರಿಗೆ ರಕ್ತದ ಒತ್ತಡ ಮತ್ತು ಹೃದಯದ ಕಾಯಿಲೆ ಇರುತ್ತದೆ ಅಂಥವರು ಬೆಲ್ಲವನ್ನ ತಿನ್ನುವುದು ಒಳ್ಳೆಯದು. ಏಕೆಂದರೆ ಬೆಲ್ಲ ನಮ್ಮ ಹೃದಯದ ಕಾರ್ಯಚಟುವಟಿಕೆಯನ್ನ ಅಭಿವೃದ್ಧಿಪಡಿಸುತ್ತದೆ ಮತ್ತು ತನ್ನಲ್ಲಿನ ಆಂಟಿ ಆಕ್ಸಿಡೆಂಟ್ ಅಂಶಗಳಿಂದ ನಮ್ಮ ದೇಹದ ಮಾಂಸಖಂಡಗಳಿಗೆ ಶಕ್ತಿ ಕೊಡುತ್ತದೆ. ಬೆಲ್ಲದಲ್ಲಿ ಮ್ಯಾಗ್ನೀಷಿಯಂ ಸಹ ಇರುವುದರಿಂದ ನಮ್ಮ ನರಮಂಡಲಗಳಿಗೆ ಆಗುವ ಹಾನಿಯನ್ನ ಇದು ತಪ್ಪಿಸುತ್ತದೆ. ಜೊತೆಗೆ ನಮಗೆ ಸುಸ್ತು ಮತ್ತು ಆಯಾಸವನ್ನ ದೂರ ಮಾಡುತ್ತದೆ. ನಮ್ಮ ರಕ್ತನಾಳಗಳನ್ನ ಹಿಗ್ಗಿಸಿ ರಕ್ತ ಸಂಚಾರ ಹೆಚ್ಚು ಮಾಡುತ್ತದೆ. ಹಾಗಾಗಿ ಒಂದು ದಿನಕ್ಕೆ ಎರಡು ಟೇಬಲ್ ಚಮಚ ಬೆಲ್ಲ ತಿನ್ನುವುದು ಒಳ್ಳೆಯದು ಎಂದು ಆರೋಗ್ಯ ತಜ್ಞರು ಹೇಳುತ್ತಾರೆ. ನಮ್ಮ ದೇಹದಲ್ಲಿ ಅನಿಮಿಯಾ ಸಮಸ್ಯೆಯನ್ನ ಅಂದರೆ ಕಬ್ಬಿಣದ ಅಂಶದ ಕೊರತೆಯನ್ನ ಹೋಗಲಾಡಿಸುವ ಜೊತೆಗೆ ರಕ್ತ ಸಂಚಾರವನ್ನ ಹೆಚ್ಚು ಮಾಡುವಲ್ಲಿ ಬೆಲ್ಲ ಪ್ರಮುಖ ಪಾತ್ರ ವಹಿಸುತ್ತದೆ. ಕೆಂಪು ರಕ್ತ ಕಣಗಳನ್ನ ಉತ್ತೇಜಿಸಿ ಉಸಿರಾಟದ ತೊಂದರೆಯನ್ನ ಸರಿಪಡಿಸುತ್ತದೆ. ಆದರೆ ನಿರಂತರವಾಗಿ ಮತ್ತು ನಿಯಮಿತವಾಗಿ ಬೆಲ್ಲ ಸೇವನೆ ಮಾಡಬೇಕು. ಇನ್ನು ನಿಮ್ಮ ಶ್ವಾಸಕೋಶದ ಭಾಗದಲ್ಲಿ ಒಂದು ವೇಳೆ ಸೋಂಕು ಎದುರಾದರೆ ಅದರಿಂದ ಕೆಮ್ಮು ಜಾಸ್ತಿಯಾಗುತ್ತದೆ ಮತ್ತು ಉಸಿರಾಟದ ತೊಂದರೆ ಎದುರಾಗುತ್ತದೆ. ಇದು ಅನಂತರದಲ್ಲಿ ಕೆಮ್ಮು ಮತ್ತು ದಮ್ಮು ಸಮಸ್ಯೆಗೆ ತಿರುಗುತ್ತದೆ. ಆದರೆ ಬೆಲ್ಲವನ್ನ ಸೇವನೆ ಮಾಡುತ್ತಾ ಹೋದರೆ ಈ ರೀತಿಯ ಶ್ವಾಸಕೋಶದ ಸೋಂಕು ಹೆಚ್ಚಾಗುವ ಸಾಧ್ಯತೆ ಇರುವುದಿಲ್ಲ. ಅಷ್ಟೇ ಅಲ್ಲದೆ ಬೆಲ್ಲದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಪೊಟ್ಯಾಷಿಯಂ, ಸೋಡಿಯಂ, ಕ್ಯಾಲ್ಸಿಯಂ, ಫಾಸ್ಫರಸ್ ಜೊತೆಗೆ ಜಿಂಕ್ ಲಭ್ಯವಿದೆ. ಇದು ನಿಮ್ಮ ಆರೋಗ್ಯವನ್ನ ಉತ್ತಮವಾಗಿ ಸುಧಾರಿಸುತ್ತದೆ. ಇದರ ಜೊತೆಗೆ ಮ್ಯಾಗ್ನೀಷಿಯಂ ಅಂಶ ಇರುವುದರಿಂದ ನರನಾಡಿಗಳು ಸಹ ವಿಶ್ರಾಂತಗೊಳ್ಳುತ್ತವೆ. ವಿಶೇಷವಾಗಿ ಶ್ವಾಸಕೋಶದ ಭಾಗದ ಮಾಂಸಖಂಡಗಳಿಗೆ ಸಾಕಷ್ಟು ಬಲ ಸಿಗುತ್ತದೆ. ವಿಪರೀತ ಹೆಚ್ಚಿನ ಅಸ್ತಮಾ ಸಮಸ್ಯೆಯಿಂದ ಬಳಲುತ್ತಿರುವ ಜನರಿಗೆ ಇದು ತುಂಬಾನೇ ಒಳ್ಳೆಯದು. ಇನ್ನು ನೀವು ನಿಮ್ಮ ಆಹಾರ ಪದ್ಧತಿಯಲ್ಲಿ ಬೆಲ್ಲವನ್ನ ಸುಲಭವಾಗಿ ಬಳಸಬಹುದು. ಬೆಲ್ಲವನ್ನ ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡಿ ನೀವು ಊಟ ಮಾಡುವಾಗ ಜೊತೆಗೆ ಸ್ವಲ್ಪ ಸ್ವಲ್ಪ ತಿನ್ನಬಹುದು. ಇದರಿಂದ ಸಕ್ಕರೆ ಪದಾರ್ಥಗಳನ್ನ ತಿನ್ನಬೇಕು ಎನ್ನುವ ನಿಮ್ಮ ಬಯಕೆ ದೂರವಾಗುತ್ತದೆ. ಮಧುಮೇಹ ನಿರ್ವಹಣೆಯಾಗುವುದರ ಜೊತೆಗೆ ನಿಮ್ಮ ಉಸಿರಾಟ ಸಮಸ್ಯೆ ಕೂಡ ಬಗೆಹರಿಯುತ್ತದೆ. ನಿಮ್ಮ ಆಹಾರ ಮತ್ತು ಪಲ್ಯಗಳಲ್ಲಿ ಸಹ ತಯಾರು ಮಾಡುವಾಗ ಬೆಲ್ಲವನ್ನ ಬಳಸಬಹುದು. ಇದರಿಂದ ಹೆಚ್ಚಿನ ಪ್ರಯೋಜನಗಳು ಸಿಗುತ್ತವೆ. ಇನ್ನು ಸಾಧ್ಯವಾದಷ್ಟು ಸಾವಯವ ಬೆಲ್ಲವನ್ನ ಆಯ್ಕೆ ಮಾಡಿ. ಇದರಿಂದ ರಾಸಾಯನಿಕ ಅಂಶಗಳು ಮತ್ತು ಸಂಸ್ಕರಣೆ ಮಾಡಲು ಬಳಸಿದ ಪ್ರಿಸರ್ವೇಟಿವ್ ಅಂಶಗಳು ಇರುವುದಿಲ್ಲ. ಬೆಲ್ಲವನ್ನ ತೆಗೆದುಕೊಳ್ಳುವಾಗ ಅದರ ಬಣ್ಣ ಮತ್ತು ಅದು ಹೇಗಿದೆ ಎಂಬುದರ ಬಗ್ಗೆ ಗಮನಹರಿಸಿ. ಬೆಲ್ಲ ಸಾಧ್ಯವಾದಷ್ಟು ಮೆತ್ತಗೆ ಇದ್ದರೆ ಅದು ಶುದ್ಧವಾದ ಬೆಲ್ಲ ಎಂದರ್ಥ. ಬೆಲ್ಲ ಗಟ್ಟಿಯಾಗಿದ್ದರೆ ಅದು ದೀರ್ಘಕಾಲ ಬಾಳಿಕೆ ಬರಲಿ ಎಂದು ಅದಕ್ಕೆ ಪ್ರಿಸರ್ವೇಟಿವ್ ಹಾಕಿರುತ್ತಾರೆ. ಜೊತೆಗೆ ಬೆಲ್ಲ ಸಾಧ್ಯವಾದಷ್ಟು ಗಾಢವಾದ ಬಣ್ಣ ಹೊಂದಿರಬೇಕು. ಇಲ್ಲದಿದ್ದರೆ ಅದರಲ್ಲಿ ನೀವು ಪ್ರಿಸರ್ವೇಟಿವ್ ಕಾಣಬಹುದು. ಸಾಧ್ಯವಾದಷ್ಟು ಮಳೆಗಾಲದ ಸಂದರ್ಭದಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನ ಖರೀದಿ ಮಾಡಿ, ಏಕೆಂದರೆ ಅದು ಆಗ ತಾನೇ ಕತ್ತರಿಸಿದ ಕಬ್ಬಿನಿಂದ ತಯಾರು ಮಾಡಲಾಗಿರುತ್ತದೆ. ಮಹಿಳೆಯರಿಗೆ ಬೆಲ್ಲದಿಂದ ಅಪಾರವಾದ ಆರೋಗ್ಯ ಪ್ರಯೋಜನಗಳನ್ನ ನಿರೀಕ್ಷೆ ಮಾಡಬಹುದು. ಮುಟ್ಟಿನ ಸಂದರ್ಭದಲ್ಲಿ ಮಹಿಳೆಯರಿಗೆ ಬರುವಂತಹ ಹೊಟ್ಟೆ ನೋವು, ಮಾನಸಿಕ ಸ್ಥಿತಿ ಬದಲಾವಣೆ, ಹೊಟ್ಟೆ ಸೆಳೆತ ಇವೆಲ್ಲವೂ ಸಹ ಬೆಲ್ಲ ತಿನ್ನುವುದರಿಂದ ನಿರ್ವಹಣೆಯಾಗುತ್ತವೆ. ಆಹಾರ ತಜ್ಞರ ಪ್ರಕಾರ ಪ್ರತಿದಿನ ಯಾರು ಸಣ್ಣ ಪ್ರಮಾಣದಲ್ಲಿ ಬೆಲ್ಲ ತಿನ್ನುವ ಅಭ್ಯಾಸ ಮಾಡಿಕೊಂಡಿರುತ್ತಾರೆ ಅಂತವರಿಗೆ ದೇಹದಲ್ಲಿ ಒಳ್ಳೆಯ ಪ್ರಮಾಣದಲ್ಲಿ ಹಾರ್ಮೋನ್ಗಳು ಬಿಡುಗಡೆಯಾಗಿ ದೇಹಕ್ಕೆ ವಿಶ್ರಾಂತಿ ಸಿಗುತ್ತದೆ. ಇದರಿಂದ ರೋಗ ಲಕ್ಷಣಗಳು ಮಾಯವಾಗುತ್ತವೆ. ಹೌದು, ಬೆಲ್ಲದಲ್ಲಿ ನಮ್ಮ ದೇಹವನ್ನ ಸ್ವಚ್ಛ ಮಾಡುವ ಗುಣವಿದೆ. ಬೆಲ್ಲ ತಿನ್ನುವುದರಿಂದ ಆಂತರಿಕವಾಗಿ ಇದು ನಮ್ಮ ಶ್ವಾಸಕೋಶ, ಹೊಟ್ಟೆ, ಕರುಳು, ಉಸಿರಾಟ ನಾಳ ಎಲ್ಲವೂ ಸ್ವಚ್ಛವಾಗುತ್ತದೆ. ಯಾರು ಅತಿಯಾದ ಧೂಳಿನಿಂದ ತುಂಬಿದ ಪ್ರದೇಶದಲ್ಲಿ ವಾಸ ಮಾಡುತ್ತಾರೆ ಅಂತವರು ಬೆಲ್ಲ ಸೇವನೆ ಮಾಡುವುದು ತುಂಬಾ ಒಳ್ಳೆಯದು. ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡುವವರು ಸಹ ಬೆಲ್ಲ ತಿನ್ನುವ ಅಭ್ಯಾಸ ಇಟ್ಟುಕೊಂಡರೆ ಡಸ್ಟ್ ಅಲರ್ಜಿ ಆಗುವ ಸಾಧ್ಯತೆ ಇರುವುದಿಲ್ಲ. ಇನ್ನು ಯಾರಿಗೆ ರಕ್ತದ ಒತ್ತಡ ಮತ್ತು ಹೃದಯದ ಕಾಯಿಲೆ ಇರುತ್ತದೆ ಅಂಥವರು ಬೆಲ್ಲವನ್ನ ತಿನ್ನುವುದು ಒಳ್ಳೆಯದು. ಏಕೆಂದರೆ ಬೆಲ್ಲ ನಮ್ಮ ಹೃದಯದ ಕಾರ್ಯಚಟುವಟಿಕೆಯನ್ನ ಅಭಿವೃದ್ಧಿಪಡಿಸುತ್ತದೆ ಮತ್ತು ತನ್ನಲ್ಲಿನ ಆಂಟಿ ಆಕ್ಸಿಡೆಂಟ್ ಅಂಶಗಳಿಂದ ನಮ್ಮ ದೇಹದ ಮಾಂಸಖಂಡಗಳಿಗೆ ಶಕ್ತಿ ಕೊಡುತ್ತದೆ. ಬೆಲ್ಲದಲ್ಲಿ ಮ್ಯಾಗ್ನೀಷಿಯಂ ಸಹ ಇರುವುದರಿಂದ ನಮ್ಮ ನರಮಂಡಲಗಳಿಗೆ ಆಗುವ ಹಾನಿಯನ್ನ ಇದು ತಪ್ಪಿಸುತ್ತದೆ. ಜೊತೆಗೆ ನಮಗೆ ಸುಸ್ತು ಮತ್ತು ಆಯಾಸವನ್ನ ದೂರ ಮಾಡುತ್ತದೆ. ನಮ್ಮ ರಕ್ತನಾಳಗಳನ್ನ ಹಿಗ್ಗಿಸಿ ರಕ್ತ ಸಂಚಾರ ಹೆಚ್ಚು ಮಾಡುತ್ತದೆ. ಹಾಗಾಗಿ ಒಂದು ದಿನಕ್ಕೆ ಎರಡು ಟೇಬಲ್ ಚಮಚ ಬೆಲ್ಲ ತಿನ್ನುವುದು ಒಳ್ಳೆಯದು ಎಂದು ಆರೋಗ್ಯ ತಜ್ಞರು ಹೇಳುತ್ತಾರೆ. ನಮ್ಮ ದೇಹದಲ್ಲಿ ಅನಿಮಿಯಾ ಸಮಸ್ಯೆಯನ್ನ ಅಂದರೆ ಕಬ್ಬಿಣದ ಅಂಶದ ಕೊರತೆಯನ್ನ ಹೋಗಲಾಡಿಸುವ ಜೊತೆಗೆ ರಕ್ತ ಸಂಚಾರವನ್ನ ಹೆಚ್ಚು ಮಾಡುವಲ್ಲಿ ಬೆಲ್ಲ ಪ್ರಮುಖ ಪಾತ್ರ ವಹಿಸುತ್ತದೆ. ಕೆಂಪು ರಕ್ತ ಕಣಗಳನ್ನ ಉತ್ತೇಜಿಸಿ ಉಸಿರಾಟದ ತೊಂದರೆಯನ್ನ ಸರಿಪಡಿಸುತ್ತದೆ. ಆದರೆ ನಿರಂತರವಾಗಿ ಮತ್ತು ನಿಯಮಿತವಾಗಿ ಬೆಲ್ಲ ಸೇವನೆ ಮಾಡಬೇಕು. ಇನ್ನು ನಿಮ್ಮ ಶ್ವಾಸಕೋಶದ ಭಾಗದಲ್ಲಿ ಒಂದು ವೇಳೆ ಸೋಂಕು ಎದುರಾದರೆ ಅದರಿಂದ ಕೆಮ್ಮು ಜಾಸ್ತಿಯಾಗುತ್ತದೆ ಮತ್ತು ಉಸಿರಾಟದ ತೊಂದರೆ ಎದುರಾಗುತ್ತದೆ. ಇದು ಅನಂತರದಲ್ಲಿ ಕೆಮ್ಮು ಮತ್ತು ದಮ್ಮು ಸಮಸ್ಯೆಗೆ ತಿರುಗುತ್ತದೆ. ಆದರೆ ಬೆಲ್ಲವನ್ನ ಸೇವನೆ ಮಾಡುತ್ತಾ ಹೋದರೆ ಈ ರೀತಿಯ ಶ್ವಾಸಕೋಶದ ಸೋಂಕು ಹೆಚ್ಚಾಗುವ ಸಾಧ್ಯತೆ ಇರುವುದಿಲ್ಲ. ಅಷ್ಟೇ ಅಲ್ಲದೆ ಬೆಲ್ಲದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ Potassium, sodium, calcium, phosphorus ಜೊತೆಗೆ ಜಿಂಕ್ ಲಭ್ಯವಿದೆ. ಇದು ನಿಮ್ಮ ಆರೋಗ್ಯವನ್ನ ಉತ್ತಮವಾಗಿ ಸುಧಾರಿಸುತ್ತದೆ. ಇದರ ಜೊತೆಗೆ ಮ್ಯಾಗ್ನೀಷಿಯಂ ಅಂಶ ಇರುವುದರಿಂದ ನರನಾಡಿಗಳು ಸಹ ವಿಶ್ರಾಂತಗೊಳ್ಳುತ್ತವೆ. ವಿಶೇಷವಾಗಿ ಶ್ವಾಸಕೋಶದ ಭಾಗದ ಮಾಂಸಖಂಡಗಳಿಗೆ ಸಾಕಷ್ಟು ಬಲ ಸಿಗುತ್ತದೆ. ವಿಪರೀತ ಹೆಚ್ಚಿನ ಅಸ್ತಮಾ ಸಮಸ್ಯೆಯಿಂದ ಬಳಲುತ್ತಿರುವ ಜನರಿಗೆ ಇದು ತುಂಬಾನೇ ಒಳ್ಳೆಯದು. ಇನ್ನು ನೀವು ನಿಮ್ಮ ಆಹಾರ ಪದ್ಧತಿಯಲ್ಲಿ ಬೆಲ್ಲವನ್ನ ಸುಲಭವಾಗಿ ಬಳಸಬಹುದು. ಬೆಲ್ಲವನ್ನ ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡಿ ನೀವು ಊಟ ಮಾಡುವಾಗ ಜೊತೆಗೆ ಸ್ವಲ್ಪ ಸ್ವಲ್ಪ ತಿನ್ನಬಹುದು. ಇದರಿಂದ ಸಕ್ಕರೆ ಪದಾರ್ಥಗಳನ್ನ ತಿನ್ನಬೇಕು ಎನ್ನುವ ನಿಮ್ಮ ಬಯಕೆ ದೂರವಾಗುತ್ತದೆ. ಮಧುಮೇಹ ನಿರ್ವಹಣೆಯಾಗುವುದರ ಜೊತೆಗೆ ನಿಮ್ಮ ಉಸಿರಾಟ ಸಮಸ್ಯೆ ಕೂಡ ಬಗೆಹರಿಯುತ್ತದೆ. ನಿಮ್ಮ ಆಹಾರ ಮತ್ತು ಪಲ್ಯಗಳಲ್ಲಿ ಸಹ ತಯಾರು ಮಾಡುವಾಗ ಬೆಲ್ಲವನ್ನ ಬಳಸಬಹುದು. ಇದರಿಂದ ಹೆಚ್ಚಿನ ಪ್ರಯೋಜನಗಳು ಸಿಗುತ್ತವೆ. ಇನ್ನು ಸಾಧ್ಯವಾದಷ್ಟು ಸಾವಯವ ಬೆಲ್ಲವನ್ನ ಆಯ್ಕೆ ಮಾಡಿ. ಇದರಿಂದ ರಾಸಾಯನಿಕ ಅಂಶಗಳು ಮತ್ತು ಸಂಸ್ಕರಣೆ ಮಾಡಲು ಬಳಸಿದ ಪ್ರಿಸರ್ವೇಟಿವ್ ಅಂಶಗಳು ಇರುವುದಿಲ್ಲ. ಬೆಲ್ಲವನ್ನ ತೆಗೆದುಕೊಳ್ಳುವಾಗ ಅದರ ಬಣ್ಣ ಮತ್ತು ಅದು ಹೇಗಿದೆ ಎಂಬುದರ ಬಗ್ಗೆ ಗಮನಹರಿಸಿ. ಬೆಲ್ಲ ಸಾಧ್ಯವಾದಷ್ಟು ಮೆತ್ತಗೆ ಇದ್ದರೆ ಅದು ಶುದ್ಧವಾದ ಬೆಲ್ಲ ಎಂದರ್ಥ. ಬೆಲ್ಲ ಗಟ್ಟಿಯಾಗಿದ್ದರೆ ಅದು ದೀರ್ಘಕಾಲ ಬಾಳಿಕೆ ಬರಲಿ ಎಂದು ಅದಕ್ಕೆ ಪ್ರಿಸರ್ವೇಟಿವ್ ಹಾಕಿರುತ್ತಾರೆ. ಜೊತೆಗೆ ಬೆಲ್ಲ ಸಾಧ್ಯವಾದಷ್ಟು ಗಾಢವಾದ ಬಣ್ಣ ಹೊಂದಿರಬೇಕು. ಇಲ್ಲದಿದ್ದರೆ ಅದರಲ್ಲಿ ನೀವು ಪ್ರಿಸರ್ವೇಟಿವ್ ಕಾಣಬಹುದು. ಸಾಧ್ಯವಾದಷ್ಟು ಮಳೆಗಾಲದ ಸಂದರ್ಭದಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನ ಖರೀದಿ ಮಾಡಿ, ಏಕೆಂದರೆ ಅದು ಆಗ ತಾನೇ ಕತ್ತರಿಸಿದ ಕಬ್ಬಿನಿಂದ ತಯಾರು ಮಾಡಲಾಗಿರುತ್ತದೆ. ಮಹಿಳೆಯರಿಗೆ ಬೆಲ್ಲದಿಂದ ಅಪಾರವಾದ ಆರೋಗ್ಯ ಪ್ರಯೋಜನಗಳನ್ನ ನಿರೀಕ್ಷೆ ಮಾಡಬಹುದು. ಮುಟ್ಟಿನ ಸಂದರ್ಭದಲ್ಲಿ ಮಹಿಳೆಯರಿಗೆ ಬರುವಂತಹ ಹೊಟ್ಟೆ ನೋವು, ಮಾನಸಿಕ ಸ್ಥಿತಿ ಬದಲಾವಣೆ, ಹೊಟ್ಟೆ ಸೆಳೆತ ಇವೆಲ್ಲವೂ ಸಹ ಬೆಲ್ಲ ತಿನ್ನುವುದರಿಂದ ನಿರ್ವಹಣೆಯಾಗುತ್ತವೆ. ಆಹಾರ ತಜ್ಞರ ಪ್ರಕಾರ ಪ್ರತಿದಿನ ಯಾರು ಸಣ್ಣ ಪ್ರಮಾಣದಲ್ಲಿ ಬೆಲ್ಲ ತಿನ್ನುವ ಅಭ್ಯಾಸ ಮಾಡಿಕೊಂಡಿರುತ್ತಾರೆ ಅಂತವರಿಗೆ ದೇಹದಲ್ಲಿ ಒಳ್ಳೆಯ ಪ್ರಮಾಣದಲ್ಲಿ ಹಾರ್ಮೋನ್ಗಳು ಬಿಡುಗಡೆಯಾಗಿ ದೇಹಕ್ಕೆ ವಿಶ್ರಾಂತಿ ಸಿಗುತ್ತದೆ. ಇದರಿಂದ ರೋಗ ಲಕ್ಷಣಗಳು ಮಾಯವಾಗುತ್ತವೆ. ಹೌದು, ಬೆಲ್ಲದಲ್ಲಿ ನಮ್ಮ ದೇಹವನ್ನ ಸ್ವಚ್ಛ ಮಾಡುವ ಗುಣವಿದೆ. ಬೆಲ್ಲ ತಿನ್ನುವುದರಿಂದ ಆಂತರಿಕವಾಗಿ ಇದು ನಮ್ಮ ಶ್ವಾಸಕೋಶ, ಹೊಟ್ಟೆ, ಕರುಳು, ಉಸಿರಾಟ ನಾಳ ಎಲ್ಲವೂ ಸ್ವಚ್ಛವಾಗುತ್ತದೆ. ಯಾರು ಅತಿಯಾದ ಧೂಳಿನಿಂದ ತುಂಬಿದ ಪ್ರದೇಶದಲ್ಲಿ ವಾಸ ಮಾಡುತ್ತಾರೆ ಅಂತವರು ಬೆಲ್ಲ ಸೇವನೆ ಮಾಡುವುದು ತುಂಬಾ ಒಳ್ಳೆಯದು. ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡುವವರು ಸಹ ಬೆಲ್ಲ ತಿನ್ನುವ ಅಭ್ಯಾಸ ಇಟ್ಟುಕೊಂಡರೆ ಡಸ್ಟ್ ಅಲರ್ಜಿ ಆಗುವ ಸಾಧ್ಯತೆ ಇರುವುದಿಲ್ಲ. ಇನ್ನು ಯಾರಿಗೆ ರಕ್ತದ ಒತ್ತಡ ಮತ್ತು ಹೃದಯದ ಕಾಯಿಲೆ ಇರುತ್ತದೆ ಅಂಥವರು ಬೆಲ್ಲವನ್ನ ತಿನ್ನುವುದು ಒಳ್ಳೆಯದು. ಏಕೆಂದರೆ ಬೆಲ್ಲ ನಮ್ಮ ಹೃದಯದ ಕಾರ್ಯಚಟುವಟಿಕೆಯನ್ನ ಅಭಿವೃದ್ಧಿಪಡಿಸುತ್ತದೆ ಮತ್ತು ತನ್ನಲ್ಲಿನ ಆಂಟಿ ಆಕ್ಸಿಡೆಂಟ್ ಅಂಶಗಳಿಂದ ನಮ್ಮ ದೇಹದ ಮಾಂಸಖಂಡಗಳಿಗೆ ಶಕ್ತಿ ಕೊಡುತ್ತದೆ. ಬೆಲ್ಲದಲ್ಲಿ ಮ್ಯಾಗ್ನೀಷಿಯಂ ಸಹ ಇರುವುದರಿಂದ ನಮ್ಮ ನರಮಂಡಲಗಳಿಗೆ ಆಗುವ ಹಾನಿಯನ್ನ ಇದು ತಪ್ಪಿಸುತ್ತದೆ. ಜೊತೆಗೆ ನಮಗೆ ಸುಸ್ತು ಮತ್ತು ಆಯಾಸವನ್ನ ದೂರ ಮಾಡುತ್ತದೆ. ನಮ್ಮ ರಕ್ತನಾಳಗಳನ್ನ ಹಿಗ್ಗಿಸಿ ರಕ್ತ ಸಂಚಾರ ಹೆಚ್ಚು ಮಾಡುತ್ತದೆ. ಹಾಗಾಗಿ ಒಂದು ದಿನಕ್ಕೆ ಎರಡು ಟೇಬಲ್ ಚಮಚ ಬೆಲ್ಲ ತಿನ್ನುವುದು ಒಳ್ಳೆಯದು ಎಂದು ಆರೋಗ್ಯ ತಜ್ಞರು ಹೇಳುತ್ತಾರೆ. ನಮ್ಮ ದೇಹದಲ್ಲಿ ಅನಿಮಿಯಾ ಸಮಸ್ಯೆಯನ್ನ ಅಂದರೆ ಕಬ್ಬಿಣದ ಅಂಶದ ಕೊರತೆಯನ್ನ ಹೋಗಲಾಡಿಸುವ ಜೊತೆಗೆ ರಕ್ತ ಸಂಚಾರವನ್ನ ಹೆಚ್ಚು ಮಾಡುವಲ್ಲಿ ಬೆಲ್ಲ ಪ್ರಮುಖ ಪಾತ್ರ ವಹಿಸುತ್ತದೆ. ಕೆಂಪು ರಕ್ತ ಕಣಗಳನ್ನ ಉತ್ತೇಜಿಸಿ ಉಸಿರಾಟದ ತೊಂದರೆಯನ್ನು.